ಹಾಯ್ ಗೈಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ರೆಡಿಯಾಗಿ ಎಲ್ಲಿಗಪ್ಪ ಹೋಗ್ತಿದ್ದೀನಿ ಅಂದರೆ ಉದ್ದಾಂಜನೇಯ ಹೋಗ್ತಾ ಇದ್ದೀನಿ ಗೈಸ್. ಈಗ ಪಾದಯಾತ್ರೆ ಮಾಡಿದ್ದೀನಿ ಗೈಸ್. ನಾನು ಅವ್ರ ಮನೆಯಿಂದ ಬೈಕ್ ಎತ್ಕೊಂಡ್ಬಂದೆ.
ಆಯ್ತು, ಆಮೇಲೆ?
ನಮ್ಮ ಹುಡುಗ ಶಿವಮೊಗ್ಗದಿಂದ ಫುಲ್ ಉದ್ದಾಂಜನೇಯವರೆಗೂ ಪಾದಯಾತ್ರೆ ಮಾಡ್ತಿದ್ದಾನೆ ಗೈಸ್. ನಾನು ಈಗ ಬೈಕ್ ತೊಗೊಂಡು ಹೋಗ್ತಾ ಇದ್ದೀನಿ. ಹೋದ ತಕ್ಷಣ ಸಿಕ್ಕ ನೋಡಿ ಗೈಸ್.
ಹಣ ಬಂದ, ಹಣ ಬಂದ, ಹಣ ಬಂದ.
ಅಲ್ಲಿಗೆ ಹೋಗ್ಬೇಕಾದ್ರೆ ಮತ್ತೆ ನಮ್ಮ ಶಿಷ್ಯ ಸಿಕ್ಕ ಗೈಸ್. ಅವನಿಗೆ ಬೈಕ್ ಕೊಟ್ಟು ನಾನು ಪಾದಯಾತ್ರೆ ಸ್ಟಾರ್ಟ್ ಮಾಡಿದೆ. ನಾನು ಸ್ಟಾರ್ಟ್ ಮಾಡಿದೆ ಗೈಸ್ ಪಾದಯಾತ್ರೆ ಇವನ ಜೊತೆ ಸೇರ್ಕೊಂಡು. ಇವನೇ ನೋಡಿ ನಡೀತಾ ಇರೋದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫೈನಲಿ ಉದ್ದಾಂಜನ ತಲುಪಿದ್ವಿ ಗೈಸ್. ಬಂದ ತಕ್ಷಣ ಸ್ವಲ್ಪ ಕಾಲು ತೊಳ್ಕೊಂಡು ಒಳಗೆ ಹೋಗ್ಬೇಕು. ಬನ್ನಿ ಗೈಸ್, ಎಲ್ಲರೂ ದರ್ಶನ ಮಾಡಕ್ ಹೋಗೋಣ. ಒಳಗೆ ದರ್ಶನ ಮಾಡ್ಬೇಕಾದ್ರೆ ನಮ್ಮ ಹುಡುಗ ಅಂತೂ ಫುಲ್ ಭಕ್ತಿಯಲ್ಲೇ ಮುಳುಗೋಗಿದೆ ಗೈಸ್. ನಾವು ನೋಡಿ ಇಲ್ಲಿ ಫೋಟೋ ಸೆಲ್ಫಿ ತಗೊಂತಾ ಇದೀವಿ. ನಾವು ಹೋದ ತಕ್ಷಣ ಪೂಜೆ ಸ್ಟಾರ್ಟ್ ಆಯ್ತು ಗುರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಂಗೆ ದರ್ಶನ ಮುಗಿಸ್ಕೊಂಬಂದು ಒಂದು ಮೂರು ರೌಂಡ್ ಹಾಕಿದ್ವಿ ಗುರು, ನಾನು ನಮ್ಮ ಫ್ರೆಂಡ್ಸು. ಹಾಗೆ ದೇವಸ್ಥಾನದ ಮುಂದೆ ಸ್ವಲ್ಪ ಕೂತು ವಿಶ್ರಾಂತಿ ತಗೊಂಡು ಪ್ರಸಾದ ತಿನ್ನೋಂತ ಪ್ರಸಾದ ಅಲ್ಲಿಗೆ ಹೋದ್ವಿ ಗೈಸ್. ಇಲ್ಲಿ ಪ್ರಸಾದ ಅಂದ್ರೆ ಗೈಸ್, ದಿನಕ್ಕೊಂದು ಮೆನ್ಯೂ ಚೇಂಜ್ ಆಗುತ್ತೆ ಅಂತೆ. ಪ್ರಸಾದ ಮಾತ್ರ ಸೂಪರ್ ಆಗಿತ್ತು.
ಬರೀ ಇಂಥದೆಯಾ?
ಅಲ್ಲಿಂದ ಊಟ ಮಾಡ್ಕೊಂಡ್ಬಂದು ದೇವಸ್ಥಾನ ಒಂದು ಬಾಯ್ ಎಂದು ಹೊರಟ್ವಿ ಗುರು ಗೈಸ್. ಹಾಗೆ ನಮ್ಮ ಫ್ರೆಂಡ್ ಮನೆ ಹೋಗ್ಬೇಕಾದ್ರೆ ಒಂದು ರೋಡ್ ಮೇಲೆ ಒಂದು ಬೆಟ್ಟ ಕಾಣಿಸ್ತು ಗೈಸ್. ಅದ್ರ ಮೇಲೆ ಒಂದು ದೇವಸ್ಥಾನ ಇದೆ ಅಂತೆ ಶಿವಂದು. ಬನ್ನಿ ಹೋಗೋಣ, ತೋರಿಸ್ತೀನಿ ಶಿವನ ದೇವಸ್ಥಾನ ಹೇಗಿದೆ ಅಂತ. ದೇವಸ್ಥಾನ ಮಾತ್ರ ಸೂಪರ್ ಆಗಿತ್ತು ಗುರು. ದೇವರಿಗೆ ಒಂದು ನಮಸ್ಕಾರ ಹೇಳಿ ಅಲ್ಲಿಂದ ಹೊರಟ್ವಿ ಗುರು. ದೇವಸ್ಥಾನ ನೋಡಿ ಅಲ್ಲಿಂದ ನಮ್ಮ ಫ್ರೆಂಡ್ ಮನೆಗೆ ಹೋದ್ವಿ ಗೈಸ್. ಹಾಗೆ ಅವ್ರ ಮನೇಲಿ ಒಂದು ಅರ್ಧ ಗಂಟೆ ಕೂತಿ ಮಾತಾಡಿ ಅಲ್ಲಿಂದ ಹೊರಟ್ವಿ ಗುರು. ಗೈಸ್, ಅಲ್ಲಿಂದ ಬರ್ಬೇಕಾದ್ರೆ ಪೊಲೀಸ್ ಹಿಡಿದು ಬಿಟ್ಟಿದ್ರು. ಪೊಲೀಸ್ ಅವ್ರಿಗೆ ಐನೂರು ರೂಪಾಯಿ ಕೊಟ್ಟು ಬಂದ್ವಿ ಗುರು. ಫೈನಲಿ ಹಾಸ್ಟೆಲ್ ಹತ್ರ ಬಂದ್ವಿ ಗುರು. ಹಾಗೆ ಐದು ನಿಮಿಷ ರೆಸ್ಟ್ ಮಾಡಿ. ಗೈಸ್, ಇವರು ಯೂಟ್ಯೂಬರ್ ಅಂತೆ, ರಾವಣ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇವ್ರದ್ದು. ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟರಲ್ಲಿ ಚಪಾತಿಗೆ ಲೈನ್ ನೋಡಿ. ಹಾಗೆ ಚಪಾತಿ ಊಟ ಮಾಡಿ. ಇವತ್ತಿನ ವಿಡಿಯೋ ಅಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you for watching.
ಅಷ್ಟೇ.